240 ತಾಲೂಕು ಇದಾವೆ ಕರ್ನಾಟಕದಲ್ಲಿ, 240 ತಾಲೂಕು. 223 ತಾಲೂಕುಗಳು ಬರಗಾಲ ಪೀಡಿತ ಅಂತೇಳಿ NDRF norms ಪ್ರಕಾರ ಘೋಷಣೆ ಮಾಡಿದೆ. 223. ಆ 223 ತಾಲೂಕುಗಳಲ್ಲಿ ಬೆಳೆ ನಷ್ಟ ಆಗಿದೆ. ಬೇರೆ ಎಲ್ಲ ಜೀವನ ಎಲ್ಲ ರೈತರಿಗೆ ತೊಂದರೆ ಆಗಿದೆ. ಹಾಗಾಗಿ ನಾವು 18,172 ಕೋಟಿ ಕೇಳಿದ್ವಿ ಪರಿಹಾರ. 18,172 ಕೋಟಿ 6 ತಿಂಗಳಾದರೂ ಕೂಡ ಕೊಡ್ಲಿಲ್ಲ. ನಾನು ಸಂಬಂಧಪಟ್ಟದ ಮಂತ್ರಿಗಳೆಲ್ಲ ಹೋಗಿ ಕೇಳಿದೆ, ನಾನೇ ಪರ್ಸನಲ್ ಆಗಿ ಹೋಗಿ ಕೇಳಿದೆ, ಕೊಡ್ಲಿಲ್ಲ. ಬಿಜೆಪಿ ಅವರು ಸುಳ್ಳು ಹೇಳಿದ್ರು. ಅಮಿತ್ ಶಾ ಅವರು ಇಲ್ಲಿ ಬಂದಿದ್ರು ಚನ್ನಪಟ್ಟಣಕ್ಕೆ, ರೋಡ್ ಶೋ ಮಾಡಿದ್ರು. ಅಲ್ಲಿ ಭಾಷಣ ಮಾಡುವಾಗ ಹೇಳಿದ್ರು, ವಿಳಂಬವಾಗಿ ಕೊಟ್ಟಿದ್ದಾರೆ. ನಾವು ಕೊಟ್ಟದ್ದು ಸೆಪ್ಟೆಂಬರ್ ತಿಂಗಳಲ್ಲಿ, 2023 ಸೆಪ್ಟೆಂಬರ್ ತಿಂಗಳಲ್ಲಿ. ಅಕ್ಟೋಬರ್ ತಿಂಗಳಲ್ಲಿ ಸೆಂಟ್ರಲ್ ಟೀಮ್ ಬಂತು, ಅವರು ರಿಪೋರ್ಟ್ ಕೊಟ್ಟರು ಅಕ್ಟೋಬರ್ನಲ್ಲಿ. ಅದಾದ್ಮೇಲೆ ನಮ್ಮ ಮಂತ್ರಿಗಳು ಕೃಷ್ಣ ಬೈರೇಗೌಡ ಕಂದಾಯ ಮಂತ್ರಿ, Chaluvarayaswamy agriculture minister, rural development minister Priyank Kharge, ಇವರು ಮೂರು ಜನ ಹೋಗಿ ಭೇಟಿ ಮಾಡಿ ಮನವಿ ಕೊಟ್ಟಿದ್ದಾರೆ. ಕರ್ನಾಟಕದ ಪರಿಸ್ಥಿತಿಯನ್ನ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅದಾದ್ಮೇಲೆ ಕೂಡ ಕೊಡ್ಲಿಲ್ಲ. ಆಮೇಲೆ ನಾನೇ ಡಿಸೆಂಬರ್ 19ನೇ ತಾರೀಕು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದೆ. ಡಿಸೆಂಬರ್ 10, 19, 2023ರಲ್ಲಿ ಭೇಟಿ ಮಾಡಿದೆ. ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಮನವಿ ಕೊಟ್ಟೆ. ಅವರು ಹೇಳ್ತೀನಿ, ಸಂಬಂಧಪಟ್ಟವ್ರಿಗೆ ಕೂಡಲೇ ಹೇಳ್ತೀನಿ, ಹೈ ಪವರ್ ಕಮಿಟಿಯವ್ರಿಗೆ ನೀವು ಪರಿಹಾರ ಕೂಡ ಮಾಡ್ತೀನಿ ಅಂತ ಹೇಳೋದು. ಅದಾದ್ಮೇಲೆ ಡಿಸೆಂಬರ್ 20ನೇ ತಾರೀಕು ಶಾ ಭೇಟಿ ಮಾಡಿದೆ, ಅಮಿತ್ ಶಾ ಭೇಟಿ ಮಾಡಿದೆ, because I is the chairman of the high power committee. ಅವ್ರನ್ನ ಭೇಟಿ ಮಾಡಿದೆ, ಅವ್ರಿಗೆ ಮನವಿ ಕೊಟ್ಟು ಎಲ್ಲ ಎಕ್ಸ್ಪ್ಲೈನ್ ಮಾಡಿದೆ. ನಾನು ಕೃಷ್ಣ ಬೈರೇಗೌಡ ಇಬ್ರು ಭೇಟಿ ಮಾಡಿದ್ದು. ಅವ್ರು ಏನು ಹೇಳಿದ್ರು, ನಾನು 20ನೇ ತಾರೀಕು ಭೇಟಿ ಮಾಡಿದೆ, ಡಿಸೆಂಬರ್ 23ಕ್ಕೆ ಮೀಟಿಂಗ್ ಕರೆದಿದ್ದೇನೆ, ಪರಿಹಾರ ಇತ್ಯರ್ಥ ಮಾಡ್ತೇನೆ ಅಂತ ಹೇಳಿದ್ರು. ಯಾವತ್ತು? ಡಿಸೆಂಬರ್ 23. ಇವು ಎಲೆಕ್ಷನ್ ಬಂದಿರೋದು ಯಾವಾಗ? ಏಪ್ರಿಲ್ ತಿಂಗಳಲ್ಲಿ. ಆಗ ಹೇಳ್ತಾರೆ ವಿಳಂಬ ಕೊಟ್ಟಿದ್ದಾರೆ ಮನವಿಯಿಂದ, ಕೋಡ್ ಆಫ್ ಕಾಂಡಕ್ಟ್ ಅಡ್ಡ ಬಂದ್ಬಿಡ್ತು ಅಂತ ಸುಳ್ಳು ಹೇಳ್ತಾರೆ.
ಇದನ್ನ ಒಂದ್ ಕಡೆ ಇಟ್ಟರೆ, ಇನ್ನೊಂದು ನಿರ್ಮಲಾ ಸೀತಾರಾಮನ್ ಬಂದಿದ್ರು. ಅವರು ಮೈಸೂರಿನಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು. ಏನಂತ ಸ್ಟೇಟ್ಮೆಂಟ್ ಮಾಡಿದ್ರು ಅಂತಂದ್ರೆ, ನೀವು ದುಡ್ಡು ಕೇಳದ್ದು ಕೇಂದ್ರ ಸರ್ಕಾರಕ್ಕೆ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಕೇಳಿದ್ರು, ಅದಕ್ಕೆ ಕೊಡ್ಲಿಲ್ಲ. ನಾವು ಗ್ಯಾರಂಟಿ ಯೋಜನೆಗಳಿಗೆ ಒಂದು ಪೈಸೆ ಕೇಳಿಲ್ಲ, ಕೇಳೋದು ಇಲ್ಲ. ಒಂದು ಪೈಸೆ ಕೇಳಿಲ್ಲ. ಏ ತಳಪ್ಪ, ಸುಮ್ಮನೆ ಇದ್ದು ಟೆನ್ಷನ್ ಮಾಡ್ಕೋಬೇಡ. ಕೇಳೋದೂ ಇಲ್ಲ. ಅದಾದ್ಮೇಲೆ ನಾನು 7ನೇ ತಿಂಗಳಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ both Attorney General and Solicitor General ಇಬ್ರು ಅಪೇರ್ ಆದ್ರು. ಅಲ್ಲೇನಾದ್ರು ನಿರ್ಮಲಾ ಸೀತಾರಾಮನ್ ಹೇಳೋದು ಸ್ಟೇಟ್ಮೆಂಟ್ ಹೇಳಿದ್ರ? ಅಮಿತ್ ಶಾ ಹೇಳೋದು ಸ್ಟೇಟ್ಮೆಂಟ್ ಹೇಳಿದ್ರ? ಅವ್ರು ಏನ್ ಹೇಳಿದ್ರು? 2 ವಾರ ಟೈಮ್ ಕೊಡಿ ನಮಗೆ, ಇತ್ಯರ್ಥ ಮಾಡ್ಬಿಡ್ತೀವಿ, ನೋಟಿಸ್ ಕೊಡ್ಬೇಡಿ ಅಂತ. ಮರ್ಯಾದೆ ಹೋಯ್ತದೆ. ಆಯ್ತು, 2 ವಾರ ಟೈಮ್ ಕೊಟ್ಟೆ. ಆಮೇಲೆ ಇನ್ನೊಂದು ವಾರ ಟೈಮ್ ಬೇಕು ಅಂದ್ರೆ ಮೂರನೇ ವಾರ ಸುಪ್ರೀಂ ಕೋರ್ಟ್ ಅವ್ರು ಹೇಳಿದ್ರು, "ಏ, ಇವೆಲ್ಲ ಸರಿ ಇಲ್ಲಪ್ಪ, ಕೊಟ್ಬಿಟ್ರಿ ಅವ್ರಿಗೆ ಪರಿಹಾರನ" ಅಂತ ಹೇಳಿದ್ರು. ನಾನು ಹಳ್ಳಿ ಭಾಷೆನಲ್ಲಿ ಹೇಳ್ತಾ ಇದ್ದೆ, ಏ ಕೊಟ್ಬಿಡ್ರಿ ಆಯ್ತಾಗಿ, ಏನ್ ಇದು ಕೋರ್ಟ್ ಬರ ಮಾಡ್ಕೊಂಡಿದ್ದೀರಿ, ಕೊಟ್ಬಿಡ್ರಿ ಅಂತ ಹೇಳಿ. ಆಮೇಲೆ ಅವರು ಮೂರನೇ ವಾರದಲ್ಲಿ 3,454 ರೂಪಾಯಿ. ನಾವು ಕೇಳೋದೆಷ್ಟು? 18,172 ಕೋಟಿ. ಅವ್ರು ಕೊಟ್ಟದು 19% ಮಾತ್ರ. ಅದಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ನಾವು ವಾದ ಮಂಡಿಸ್ತಾ ಇದ್ದೀವಿ. ಅದು ಏನೋ ಡೇಟ್ ಹೋಗಿ ಮುಂದಕ್ಕೆ ಹೋಗಿದೆ. ಅದು ನೋಡೋಣ, ಸುಪ್ರೀಂ ಕೋರ್ಟ್ನವ್ರು ಏನ್ ತೀರ್ಮಾನ ಮಾಡ್ತಾರೆ. ನಾವು ಓದೋದು ಯಾಕಪ್ಪ ಅಂತಂದ್ರೆ, 7 ತಿಂಗಳಾದ್ರೂ ಕೂಡ ಪರಿಹಾರ ಕೊಡ್ತೀವಿ. ಇನ್ನು ಮೀನ್ವೈಲ್ ನಾವೇ ನಮ್ಮ ದುಡ್ಡಿನಿಂದ 636 ಕೋಟಿ ರೂಪಾಯಿ ಕೊಟ್ಟು, 636 ಕೋಟಿ ರೂಪಾಯಿ ಕೊಟ್ಟು ಸುಮಾರು 34 ಲಕ್ಷ ರೈತರಿಗೆ ಪ್ರತಿಯೊಬ್ಬರಿಗೆ 2,000 ರೂಪಾಯಿವರೆಗೆ ಪರಿಹಾರ ಕೊಟ್ಟು, ಈಗ 3,454 ಕೋಟಿ ರೂಪಾಯಿ ಬಂದಿತ್ತಲ್ಲ, ಅದರಲ್ಲಿ ಎಲ್ರಿಗೂ ಕೊಟ್ಟಿದ್ದೀವಿ. ಸುಮಾರು 27 ಲಕ್ಷ ರೈತರಿಗೆ.